ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಲ್ಲಿಗೆಯ ಗಿಡಗಳು ಪಾಚಿ ಆಗಲು ಕಾರಣವೇನು, ಹಾಗೆಯೇ ಮಲ್ಲಿಗೆ ಗಿಡಗಳಲ್ಲಿ ಪಾಚಿ ಆದರೆ ಏನೆಲ್ಲ ಪ್ರಾಬ್ಲಮ್ ಇದೆ, ಹಾಗೆಯೇ ಪಾಚಿ ಹಿಡಿಯದ ಹಾಗೆ ನಮ್ಮ ಗಿಡಗಳು ಏನು ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸುಮಾರು ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ರು, ಮೇಡಮ್ ನಮ್ಮ ಮಲ್ಲಿಗೆಯ ಗಿಡಗಳು ಪಾಚಿ ಹಿಡಿದಿದೆ, ಏನು ಮಾಡಬೇಕು ಅದಕ್ಕೆ ಅಂತ ಹೇಳಿ. ಸ್ನೇಹಿತರೆ, ಸುಮಾರು ನನ್ನ ಕೆಲವೊಂದು ಗಿಡಗಳು ಕೂಡ ಏನೋ ಪಾಚಿ ಹಿಡಿದಿದೆ, ನನ್ನ ಗಿಡಗಳು ಕೂಡ ಪಾಚಿ ಹಿಡಿದಿದೆ. ಪಾಚಿ ಹಿಡಿಯಲು ಫಸ್ಟ್ ಮೊದಲ ಕಾರಣ ಏನಂತ ಹೇಳಿದರೆ, ನೋಡಿ ಈ ರೀತಿಯಾಗಿ ಪಾಚಿ ಹಿಡಿಯುವುದು ಅಂದರೆ ಗಿಡದ ಬುಡದಲ್ಲಿ ಪಾಚಿ ಹಿಡಿತದೆ, ಇನ್ನೊಂದು ಗಿಡದ ಎಲೆಯಲ್ಲಿ ಕೂಡ ಪಾಚಿ ಹಿಡಿತದೆ. ಎರಡಕ್ಕೂ ಕೂಡ ಬೇರೆ ಬೇರೆ ಕಾರಣಗಳಿವೆ. ಈ ರೀತಿಯಾಗಿ ಪಾಚಿ ಹಿಡಿಯುವುದು ಯಾವಾಗಂತ ಹೇಳಿದರೆ, ನಮ್ಮ ಗಿಡಗಳು ಹಳತಾಗ್ತದೆ ನೋಡಿ, ಸ್ವಲ್ಪ ಒಂದೂವರೆ ವರ್ಷ ಆದ ನಂತರ ಆ ಗಿಡಗಳಲ್ಲಿ ಈ ರೀತಿ ಪಾಚಿ ಬರ್ತದೆ. ಸುಮಾರು ಒಂದು ಒಂದೂವರೆ ವರ್ಷದ ಗಿಡಗಳಲ್ಲಿ ಈ ರೀತಿಯ ಪಾಚಿಗಳು ಕಾಣಲಿಕ್ಕೆ ಶುರುವಾಗ್ತದೆ. ಈ ರೀತಿಯ ಪಾಚಿಗಳು ಬಂದರೆ ಏನೂ ಸಮಸ್ಯೆ ಇಲ್ಲ, ಅಂದರೆ ಗಿಡದ ಬುಡದಲ್ಲಿ ಬಂದರೆ, ಎಲೆಯಲ್ಲಿ ಬಂದರೆ ಸಮಸ್ಯೆ ಇದೆ. ಅದನ್ನು ಹೇ ಆ ಸಮಸ್ಯೆಯನ್ನು ನಮ್ಮ ಗಿಡದಿಂದ ಹೇಗೆ ತೆಗೆಯುವುದಂತ ಹೇಳಿ ಮತ್ತೆ ಹೇಳ್ತೇನೆ. ಫಸ್ಟ್ ಇದರ ಬಗ್ಗೆ ನಾನು ಹೇಳ್ತೇನೆ. ಈ ರೀತಿಯಾಗಿ ನನ್ನ ಸುಮಾರು ಗಿಡದಲ್ಲಿ ಇದೆ, ಎಲ್ಲ ಗಿಡದಲ್ಲಿ ಅಂತ ನಾನು ಹೇಳೋದಿಲ್ಲ. ಹಾಗೆಯೇ ಹೊಸ ಗಿಡಗಳಲ್ಲಿ ಈ ರೀತಿಯ ನನ್ನ ಗಿಡದಲ್ಲಿ ಸಮಸ್ಯೆ ಇಲ್ಲ. ಈ ರೀತಿಯಾಗಿ ನಮ್ಮ ಗಿಡದಲ್ಲಿ ಪಾಚಿ ಬರಲು ಕಾರಣವೇನಂತ ಹೇಳಿದರೆ, ಒಂದನೇದಾಗಿ ಆ ಗಿಡಗಳಿಗೆ ಆ ಪ್ಲೇ ಏನು ಆ ಬುಡ ಗಿಡದ ಬುಡಕ್ಕೆ ಸರಿಯಾಗಿ ಬಿಸಿಲು ಬೀಳುವುದಿಲ್ಲ, ಗಿಡದ ಮಾಯಿಶ್ಚರ್ ಜಾಸ್ತಿಯಾಗಿ ಹಾಗೆ ಏನು ಪಾಚಿ ಹಿಡಿತದೆ. ಹಾಗಾಗಿ ಏನು ಮಾಡಲಿಕ್ಕಾಗೋದಿಲ್ಲ. ಹಳತಾದಾಗೆ ನೋಡಿ, ಈಗ ಬೇರೆ ಗಿಡನೂ ಅಷ್ಟೇ, ಗಿಡ ಹಳತಾದಾಗೇ ಅದರಲ್ಲಿ ಪಾಚಿ ಹಿಡಿತದೆ. ಅದನ್ನು ನಾವು ಏನೇ ಮಾಡಿದರೂ ಅದು ತೆಗಿಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಸ್ನೇಹಿತರೆ, ಮಲ್ಲಿಗೆ ಗಿಡದಲ್ಲಿ ಸಾವಿರಾರು ಸಮಸ್ಯೆಗಳಿರ್ತದೆ. ಪ್ರತಿಯೊಂದು ಸಮಸ್ಯೆಗೂ ನಾವು ಅದಕ್ಕೆ ಮೆಡಿಸಿನನ್ನು ಸ್ಪ್ರೇ ಹಾಕ್ತಾ ಕೂತ್ರೆ ಆ ಗಿಡಗಳಿಗೆ ಅದು ಅಭ್ಯಾಸ ಆಗಿ ಹೋಗ್ತದೆ. ಹಾಗಾಗಿ ಎಲ್ಲದಕ್ಕೂ ನಾವು ಸ್ಪ್ರೇಗಳನ್ನು ಹಾಕಬಾರ್ದು. ಕೆಲವೊಂದು ಆಲ್ಟರ್ನೇಟಿವ್ ಆಗಿ ನಾವು ಆ ಗಿಡಗಳನ್ನು ಯೂಸ್ ಮಾಡಿ ಅದರಲ್ಲಿ ಒಂದು ಏನು ಲಾಭದಾಯಕ ಇಳುವರಿಯನ್ನು ಪಡೆಯಬೇಕು ಸ್ನೇಹಿತರೆ. ಈ ರೀತಿಯಾಗಿ ನಾನಾಗ ಹೇಳಿದಾಗೇ ಪಾಚಿ ಬಂದರೆ ಯಾವುದೇ ಸಮಸ್ಯೆ ಇಲ್ಲ, ಒಂದನೇದಾಗಿ. ಎರಡನೇದಾಗಿ ಪಾಚಿ ಬರಲು ಇನ್ನೊಂದು ಕಾರಣ ಅಂತ ಹೇಳಿದರೆ, ಗಿಡಗಳಿಗೆ ಸರಿಯಾಗಿ ಬಿಸಿಲು ಬೀಳದಿರುವ ಕಾರಣದಿಂದಲೂ ಗಿಡ ಪಾಚಿ ಹಿಡಿತದೆ. ಮೂರನೇದಾಗಿ ಏನಂತ ಹೇಳಿದರೆ, ನಾವು ಹಾಕಿದಂತಹ ಗೊಬ್ಬರದ ಮೇಲೆ ಡಿಪೆಂಡ್ ಇರ್ತದೆ. ಇವಾಗ ನೋಡಿ, ಏನು ಜೀವಾಮೃತವನ್ನು ಹಾಕಿರ್ತೇವೆ, ಅದು ಗಿಡಗಳಿಗೆ ಜಾಸ್ತಿ ಆದರೂ ಏನು ಗಿಡದಲ್ಲಿ ಪಾಚಿ ಹಿಡಿತದೆ. ಹಾಗೆಯೇ ನೆಲಕಡಲೆಯ ಹಿಂಡಿ ಜಾಸ್ತಿ ಆದರೆ ಗಿಡದಲ್ಲಿ ಪಾಚಿ ಬರ್ತದೆ, ಅದು ನಮ್ಮ ಇಡೀ ಗಿಡ ಪಾಚಿ ಹಿಡಿತದೆ. ಯಾವುದು ಎಲೆ ಆಗಿರ್ಬೋದು, ಗೆಲ್ಲುಗಳಾಗಿರ್ಬೋದು, ಗಿಡದ ಕಾಂಡ ಆಗಿರ್ಬೋದು, ಪ್ರತಿಯೊಂದು ಇಡೀ ಗೆಲ್ಲು ಕೂಡ.
ಪಾಚಿಯಿಂದ ಕೂಡಿರ್ತದೆ. ಆವಾಗ ನಮಗೆ ನಮ್ಮ ಗಿಡದಲ್ಲಿ ಇಳುವರಿ ಕಡಿಮೆ ಆಗ್ತದೆ. ಯಾವುದೇ ಕಾರಣಕ್ಕೂ ನಮ್ಮ ಮಲ್ಲಿಗೆ ಗಿಡದ ಎಲೆಗಳು ಪಾಚಿ ಹಿಡಿಬಾರ್ದು. ಅದಕ್ಕೆ ಸುಮಾರು ರೀತಿಯ ಕಾರಣಗಳಿದೆ. ಒಂದು, ಗಿಡಗಳನ್ನು ನೀವು ಬಿಸಿಲಲ್ಲಿ ಇಡದೆ ಕೇವಲ ನೆರಳಲ್ಲಿಟ್ಟು ಅಥವಾ ಮರದ ಗಿಡದ ಕೆಳಗೆಲ್ಲ ಇಟ್ಟರೆ ಗಿಡದ ಎಲೆಯಲ್ಲಿ ಪಾಚಿ ಹಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವಾಗ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಗಿಡದಲ್ಲಿ ಇಳುವರಿ ಕಡಿಮೆ ಆಗ್ತದೆ, ತೀರಾ ಕಡಿಮೆ ಆಗ್ತದೆ. ಅಂದರೆ ಹೂಗಳಾಗಿರ್ಬೋದು, ಅಂದರೆ ಅದರಲ್ಲಿ ಕೇರೆ ಬಳ್ಳಿ ಜಾಸ್ತಿ ಆಗ್ತದೆ, ಹೂ ಕಡಿಮೆ ಆಗ್ತದೆ. ಆವಾಗ ನಮಗೆ ಆ ಪಾಚಿ ಹಿಡಿದ್ರಿಂದ ನಮಗೆ ತುಂಬ ಸಮಸ್ಯೆಯನ್ನು ಎದುರಿಸ್ ಎದುರಿಸಬೇಕಾಗ್ತದೆ. ಹಾಗಾಗಿ ಫಸ್ಟ್ ನಾವೇನು ಮಾಡಬೇಕಂತ ಹೇಳಿದರೆ ಗಿಡಗಳನ್ನು ಬಿಸಿಲಲ್ಲಿಡಬೇಕು. ಹಾಗೆಯೇ ಹಿಂಡಿಯನ್ನು ಹಾಕುವಾಗ ಏನು ಹೇಳ್ ಹೇಳ್ತಾರೆ, ಇಂತಿಷ್ಟೇ ಅಂತ ಹಾಕಬೇಕು. ನಾನು ಸುಮಾರು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಹಿಂಡಿಗಳನ್ನು ಯಾವ ರೀತಿ ಬಳಕೆ ಮಾಡಬೇಕು, ಸಣ್ಣ ಗಿಡಗಳಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಿಂಡಿಗಳನ್ನು ಹಾಕಬೇಕು, ಹಾಗೆಯೇ ದೊಡ್ಡ ಗಿಡಗಳಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಬೇಕಿದ್ದರೆ ಒಮ್ಮೆ ಅಲ್ಲಿ ನೋಡಿ ನೀವು. ನಾವು ಜಾಸ್ತಿ ಹಾಕಿದಾಗ ಏನಾಗ್ತದೆ ಅಂತ ಹೇಳಿದರೆ ಆ ಗಿಡಗಳಿಗೆ ಬಿಸಿಲು ಕಡಿಮೆ ಆದಾಗ ಆ ಏನು ಆ ಹಿಂಡಿಗಳು ಕೊಳೆತ ಹೋದಾಗೇ ಅಥವಾ ಜೀವಾಮೃತಗಳನ್ನು ಹಾಕಿದಾಗ ಆ ಗಿಡದಲ್ಲಿ ಒಂದು ದಿನ ಹೋದಾಗೇ ಆ ಎಲೆಗಳಲ್ಲಿ ಪಾಚಿ ಹಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ನಮಗೆ ಗಿಡದಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ನಾನು ಏನು ಕೇಳಿದೆ ಅಲ್ಲಿ ಏನು ಫರ್ಟಿಲೈಸರ್ ಶಾಪಲ್ಲಿ ಫಸ್ಟ್ ಟೈಮು, ಇವಾಗೆಲ್ಲ ಸುಮಾರು ಒಂದು ವರ್ಷದ ಹಿಂದೆ, ಪಾಚಿ ಹಿಡಿದದಕ್ಕೆ ಏನಾದರೂ ಸ್ಪ್ರೇ ಇದೆಯಾ, ಮೆಡಿಸನ್ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಅವರು ನನಗೆ ಒಂದೇ ಹೇಳಿದ್ದು, ಮಲ್ಲಿಗೆ ಗಿಡಗಳಿಗೆ ಎಲ್ಲದಕ್ಕೂ ನಾವು ಸ್ಪ್ರೇಗಳನ್ನು ಹಾಕಬಾರ್ದು, ಹಾಗೆಯೇ ಪಾಚಿ ಹಿಡಿಯೋದಾಗಿ ನೀವು ನೋಡ್ಕೊಳ್ಳಿ. ಅಂದರೆ ಗಿಡ ಹಳತ್ತಾದಾಗೇ ಗಿಡದ ಬುಡದಲ್ಲಿ ಪಾಚಿ ಹಿಡಿತದೆ, ಅದು ಸರ್ವೇ ಸಾಮಾನ್ಯ, ಏನೂ ಪ್ರಾಬ್ಲಮ್ ಇಲ್ಲ. ಅದೇ ನಿಮ್ಮ ಗಿಡದ ಎಲೆಗಳಲ್ಲಿ ಪಾಚಿ ಬಾರದಾಗೆ ನೋಡ್ಕೊಳ್ಬೇಕು. ಒಂದು, ಹಿಂಡಿಯನ್ನು ಹಾಕೋದು ಕಂಟ್ರೋಲ್ ಮಾಡಬೇಕು. ಹಾಗೆಯೇ ಎರಡನೇದಾಗಿ ಗಿಡವನ್ನು ಬಿಸಿಲಿಗಿಡಬೇಕು. ಯಾವುದೇ ಮರದ ಕೆಳಗೆ ನೀವು ಗಿಡಗಳನ್ನು ಇಡಬಾರ್ದು. ಹಾಗಾದರೆ ಮಾತ್ರ ನಿಮ್ಮ ಗಿಡದಲ್ಲಿ ಜಾ ಏನು ಪಾಚಿ ಹಿಡಿಯೋದು ಕಡಿಮೆಯಾಗಿ ಹೆಚ್ಚಿನ ಇಳುವರಿ ಬರ್ತದೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಅವತ್ತಿನಿಂದ ಇವತ್ತಿನವರೆಗೂ ಪಾಚಿ ಹಿಡಿಯುವುದಕ್ಕೆ ನಾನು ಯಾವುದೇ ರೀತಿಯ ಸ್ಪ್ರೇಗಳನ್ನು ಹಾಕುವುದಿಲ್ಲ ಅಥವಾ ಯಾವುದೇ ರೀತಿಯ ನನ್ನ ಹತ್ರ ಮೆಡಿಸಿನ್ ಕೂಡ ಇಲ್ಲ. ಇಲ್ಲಿವರೆಗೆ ನಾನು ಎಕ್ಸ್ಪೆರಿಮೆಂಟ್ ಮಾಡಲಿಲ್ಲ ಅದಕ್ಕೆ, ಅವರು ಹೇಳಿದಾಗೇ ನಾನು ಮಾಡಿದೆ. ಹಾಗಾಗಿ ನನಗೆ ಅಂತಹ ಸಮಸ್ಯೆ ಅಂದರೆ ಎಲೆಗಳಲ್ಲಿ ಫಸ್ಟೆಲ್ಲ ಬರ್ತಾಯಿತ್ತು. ಯಾವಾಗ ನನ್ನ ಅಂಗಳದಲ್ಲಿ ಮಲ್ಲಿಗೆ ಗಿಡ ಇತ್ತು ನೋಡಿ, ಆವಾಗ ನನ್ನ ಪ್ರತಿಯೊಂದು ಗಿಡ ಕೂಡ ಏನೋ ಪಾಚಿ ಹಿಡಿತಾ ಇತ್ತು. ಕಾರಣ ಏನಂತ ಹೇಳಿದರೆ ಆ ಗಿಡಗಳಿಗೆ ಆಗ ಹೇಳಿದಾಗೇ ಬಿಸಿಲು ಕಡಿಮೆ ಇತ್ತು, ಹಾಗೆಯೇ ಮರದ ನೆರಳು ಜಾಸ್ತಿ ಬೀಳ್ತಾ ಇತ್ತು. ಹಾಗಾಗಿ ಆ ಗಿಡದಲ್ಲಿ ಇಳುವರಿ ಇರಲಿಲ್ಲ, ಅಂದರೆ ಹೂ ತುಂಬ ಕಡಿಮೆ ಆಗ್ತಾ ಇತ್ತು, ಹಾಗೆಯೇ ಪಾಚಿ ಹಿಡಿತಾ ಇತ್ತು, ಹಾಗೆಯೇ ಗಿಡದಲ್ಲಿ ಏನು ಕೇರೆ ಬಳ್ಳಿ ಜಾಸ್ತಿ ಬರ್ತಾ ಇತ್ತು. ಹಾಗಾಗಿ ನಾನು ಹೇಳೋದು ಈ ವಿಡಿಯೋದಲ್ಲಿ ನಿಮಗೆ ಏನಂತ ಹೇಳಿದರೆ, ಒಂದು ಫಸ್ಟ್ ನೀವೇನು ಮಾಡಬೇಕಂತ ಹೇಳಿದರೆ ಗಿಡವನ್ನು ಬಿಸಿಲಿಗಿಡಬೇಕು. ಹಾಗೆಯೇ ಎರಡನೇದಾಗಿ ಹಿಂಡಿಯನ್ನು ಸ್ವಲ್ಪ ಏನು ಕ್ರಮಬದ್ಧವಾಗಿ ಹಾಕಿದರೆ ಏನೂ ಪ್ರಾಬ್ಲಮ್ ಇಲ್ಲ. ಅತಿಯಾಗಿ ಹಾಕಿದರೆ ಅಮೃತ ವಿಷ ಅಂತ ಹೇಳ್ತಾರೆ. ಹಾಗಾಗಿ ಅತಿಯಾಗಿ ಹಾಕಲಿಕ್ಕೆ ಹೋಗಬೇಡಿ. ಜೀವಾಮೃತ ಹಾಕುವಾಗಲೂ ಅಷ್ಟೇ, ಒಟ್ಟಾರೆಯಾಗಿ ಹಾಕಿದರೆ ಈ ರೀತಿಯ ಸಮಸ್ಯೆ ಕಂಡು ಬರ್ತದೆ. ಹಾಗೆಯೇ ಸೆಗಣಿ ನೀರಿಂದಲೂ ಏನು ಪಾಚಿ ಹಿಡಿತದೆ ನಮ್ಮ ಗಿಡಗಳು. ಹಾಗಾಗಿ ನಾವು ಹಾಕುವಾಗ ನಮ್ಮ ಗಿಡಗಳಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅನ್ನೋದು ಒಂದು ನಮ್ಮ ತಲೆಯಲ್ಲಿದ್ದರೆ ಅಂತಹ ಸಮಸ್ಯೆಗಳು ನಮ್ಮ ಗಿಡದಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ತಾರಸಿಯಲ್ಲಿ ಇಟ್ಟೆ ನೋಡಿ, ಆವತ್ತಿನಿಂದ ಎಲೆಗಳಲ್ಲಿ ಪಾಚಿ ಹಿಡಿಯುವ ಸಮಸ್ಯೆ ಇಲ್ಲ. ಅಂದರೆ ಒಂದು ಆ ಗಿಡಗಳಿಗೆ ಡೈರೆಕ್ಟಾಗಿ ಬಿಸಿಲಿನ ಏನು ಬಿಸಿಲು ಬೀಳುವ ಕಾರಣ ಅಂತಹ ಒಂದು ಸಮಸ್ಯೆ ನನ್ನ ಗಿಡದಲ್ಲಿಲ್ಲ. ಹಾಗೆಯೇ ನಾನು ಪ್ರತಿ ತಿಂಗಳು ಏನು ಹಿಂಡಿಯನ್ನು ನನ್ನ ಗಿಡಗಳಿಗೆ ಹಾಕೋದಿಲ್ಲ. ಸೀಸನ್ ಟೈಮಲ್ಲಿ ಯಾವಾಗ ನನಗೆ ಸೀಸನ್ ಬರ್ತದೆ ಅಂತ ಗೊತ್ತಿರ್ತದೆ ನೋಡಿ, ಹಾಗೆಯೇ ಗಿಡ ಸ್ವಲ್ಪ ಡಲ್ ಇರ್ತದೆ ನೋಡಿ, ಆವಾಗ ಮಾತ್ರ ನಾನು ಹಿಂಡಿ ಹಾಕೋದು ಬಿಟ್ಟರೆ ಬೇರೆ ಟೈಮಲ್ಲಿ ನಾನು ತಿಂಗಳಿಡೀ ನಾನು ಅಂದರೆ ತಿಂಗಳಲ್ಲಿ ಒಮ್ಮೆ ಗೊಬ್ಬರದ ಜೊತೆ ಹಿಂಡಿ ಮಿಕ್ಸ್ ಮಾಡೋದೆಲ್ಲ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಹಾಗಾಗಿ ನನಗೆ ಅಂತಹ ಸಮಸ್ಯೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನೋಡಿ ಸ್ನೇಹಿತರೆ, ಹಿಂಡಿ ಹಾಕದಿದ್ದರೂ ಕೇವಲ ಹಟ್ಟಿ ಗೊಬ್ಬರ ಹಾಕೋದೆ ಹಾಕೋದು ಮಾತ್ರ ನಾನು. ಗಿಡ ಎಷ್ಟು ಚೆನ್ನಾಗಿದೆ ನೋಡಿ. ನನಗೆ ನನ್ನ ಗಿಡ ನೋಡುವಾಗಂತೂ ತುಂಬಾ ಖುಷಿ ಅಂತ ಅನ್ನಿಸ್ತದೆ. ಯಾಕಂತ ಹೇಳಿದರೆ ಇಷ್ಟು ಚೆನ್ನಾಗಿರುವಂತಹ ಗಿಡಗಳನ್ನು ಬೆಳೆಸಲಿಕ್ಕೆ ತುಂಬ ಕಷ್ಟ ಇದೆ. ಎಲ್ಲರೂ ಅಷ್ಟೇ, ನಾನು ಅಂತಲ್ಲ, ಎಲ್ಲರೂ ಕಷ್ಟಪಡ್ತಾರೆ. ಯಾಕಂತ ಹೇಳಿದರೆ ಈ ರೀತಿಯಾಗಿ ಗಿಡ ಬರಬೇಕಾದ್ರೆ ನಮ್ಮ ಶ್ರಮ ಅನ್ನೋದು ತುಂಬಾ ಇರಬೇಕು. ಹಾಗೆಯೇ ಸ್ನೇಹಿತರೆ, ನಾನು ಪಾಚಿ ಹಿಡಿಯೋದ್ರ ಬಗ್ಗೆ ನಿಮಗೆ ಡಿಟೇಲಾಗಿ ತಿಳಿಸಿದೆ. ನನಗೆ ಏನು ಗೊತ್ತಿದೆ ನೋಡಿ, ಅದರ ಬಗ್ಗೆ ನಾನು ನಿಮಗೆ ಡಿಟೇಲಾಗಿ ಆ ವಿಡಿಯೋ ಮಾಡಿ ತಿಳಿಸಿದೆ. ಅದರಲ್ಲಿ ನಿಮಗೆ ಏನೇ ಡೌಟ್ ಇದ್ದರೂ ನೀವು ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಲ್ಲೇ ನಾನು ನಿಮಗೆ ಉತ್ತರಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಮಲ್ಲಿಗೆ ಗಿಡದಲ್ಲಿ ಕಾಯಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನನ್ನ ಸುಮಾರು ಗಿಡದಲ್ಲಿ ಕಾಯಿ ಆಗಿದೆ. ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಆ ಕಾಯಿ ಆ ರೀತಿ ಆಗಬಾರ್ದು, ಆದರೆ ಆ ಗಿಡದಲ್ಲಿ ಇಳುವರಿ ಕುಂಠಿತ ಆಗ್ತದೆ, ಅಂದರೆ ಕ್ರಮೇಣ ಗಿಡದಲ್ಲಿ ಇಳುವರಿ ಕುಂಠಿತ ಆಗ್ತದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಆ ಕಾಯಿ ಒಣಗಿದ ಮೇಲೆ ಏನಾಗ್ತದೆ ಅಂತ ಹೇಳಿದರೆ ಅದರಲ್ಲಿ ಹೊಸ ಗಿಡ ಚಿಗುರು ಬರ್ತದೆ ಅಂತ ಹೇಳ್ತಾರೆ. ಇದು ಎರಡರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನಂಗೆ ಗೊತ್ತಿಲ್ಲ. ಯಾರಿಗಾದರೂ ಅದರ ಬಗ್ಗೆ ಕರೆಕ್ಟಾಗಿ ಒಂದು ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ನನಗೊಂದು ತಿಳಿಸ್ತೀರಾ? ಯಾಕಂತ ಹೇಳಿದರೆ ನನಗೆ ಮಲ್ಲಿಗೆಯಲ್ಲಿ ಬರುವಂತಹ ಒಂದು ಕಾಯಿ ಇರ್ತದೆ ನೋಡಿ, ಒಂಥರ ಬ್ಲ್ಯಾಕ್ ಕಲರಲ್ಲಿ ಇರ್ತದೆ, ಅಂದರೆ ಡಾರ್ಕ್ ಹಸಿರು ಇರ್ತದೆ. ನಂತರ ದಿನ ಹೋದಾಗೆ ಸ್ವಲ್ಪ ಡಾರ್ಕ್ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾ ಆಗ್ತಾ ಹೋದಾಗೇ ಸ್ವಲ್ಪ ಹಣ್ಣು ಹಣ್ಣು ಅಂದರೆ ಹಣ್ಣಾದಾಗ ಅದು ಬ್ಲ್ಯಾಕ್ ಆಗ್ತದೆ. ಆನಂತರ ಏನಾಗ್ತದೆ ಅಂತ ಹೇಳಿದರೆ ಅಲ್ಲಿಗೆ ಒಣಗಿ ಅದು ಉದುರ್ತದೆ. ಕೆಲವರು ಹೇಳ್ತಾರೆ, ನಾನೊಬ್ಬರ ಹತ್ರ ಕೇಳಿದೆ, ನನಗೆ ಗೊತ್ತಿರುವವರ ಹತ್ರ, ಅವರು ಹೇಳಿದರು ಅದನ್ನು ಗಿಡದಿಂದ ರಿಮೂವ್ ಮಾಡಬೇಕು, ಅದು ಒಳ್ಳೆಯದಲ್ಲ ಅಂತ. ಮತ್ತೊಬ್ಬರು ಹೇಳಿದರು ಅದು ಅದರಲ್ಲಿ ಆಗ ಹೇಳಿದಾಗೇ ಹೂವು ಆಗ್ತದೆ ಅಂತ ಹೇಳಿದರು. ದಯವಿಟ್ಟು ಆ ಕಾಯಿಯ ಬಗ್ಗೆ ಯಾರಿಗಾದರೂ ಸ್ಪಷ್ಟವಾದಂತಹ ಮಾಹಿತಿ ಇದ್ದಲ್ಲಿ, ಯಾರಾದರೂ ಆ ಕಾಯಿಯಿಂದ ಗಿಡ ಮಾಡಿದರು ಯಾರಾದರೂ ಇದ್ದಿದ್ದರೆ ನೀವು ದಯವಿಟ್ಟು ನನಗೊಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಯಾಕಂತ ಹೇಳಿದರೆ ನನಗೆ ಆ ಕಾಯನ್ನು ಗಿಡದಿಂದ ತೆಗಿಬೇಕಾ ತೆಗಿಬಾರ್ದಾ ಅಂತ ನನಗೆ ಇಲ್ಲಿವರೆಗೂ ಅದು ಗೊತ್ತಿಲ್ಲ. ನನಗೆ ತುಂಬ ಕನ್ಫ್ಯೂಷನ್ ಆಗ್ತದೆ. ಈಗ ನನ್ನ ಸುಮಾರು ಗಿಡದಲ್ಲಿದೆ, ನಾನು ಹಾಗೇ ಬಿಟ್ಟಿದ್ದೇನೆ. ನೋಡಬೇಕು, ಈ ಒಂದು ಕಮೆಂಟಲ್ಲಿ ಯಾರಾದರೂ ಗೊತ್ತಿರುವವರು ನನಗೆ ಒಂದು ಒಳ್ಳೆ ಸಜೆಷನ್ ಕೊಟ್ಟರೆ ಅವರು ಹೇಳಿದಾಗೇ ಮಾಡ್ತೇನೆ. ನಂತರ ಅದರಿಂದ ನನಗೆ ಏನಾಯಿತು ಅಂತ ಹೇಳಿ ನಾನು ವೀಡಿಯೋ ಮಾಡಿ ನಿಮಗೂ ಕೂಡ ನಾನು ತಿಳಿಸ್ತೇನೆ. ಯಾಕಂತ ಹೇಳಿದರೆ ಅದು ನನಗೆ ಫಿಫ್ಟಿ ಫಿಫ್ಟಿಯಲ್ಲಿದೆ. ನನಗೆ ಅದರಲ್ಲಿ ಗಿಡ ಆಗಲಿಕ್ಕೂ ಚಾನ್ಸ್ ಇದೆ ಅಂತ ಅನಿಸ್ತದೆ. ಯಾಕಂತ ಹೇಳಿದರೆ ಈ ಬಸಳೆ ಗಿಡ ಉಂಟು ನೋಡಿ, ಅದರಲ್ಲಿ ಇದೇ ರೀತಿಯ ಕಾಯಿ ಬರ್ತದೆ. ಆ ಕಾಯಿ ಏನಾಗ್ತದೆ ಅಂತ ಹೇಳಿದರೆ ಒಣಗಿದ ನಂತರ ಏನು ನಾವು ಅದನ್ನು ಏನು ಹೂವಿನ ಬೀಜ ಹೇಗೆ ಹಾಕ್ತೇವೆ ನೋಡಿ, ಅದೇ ರೀತಿ ಹಾಕಿದರೆ ಅದರಲ್ಲಿ ಏನು ಹೊಸ ಬಸಳೆ ಗಿಡ ಚಿಗುರು ಬರ್ತದೆ. ನಮ್ಮ ಈಗ ಬೇರೆ ಗಿಡಗಳು ಹೇಗೆ ಚಿಗುರು ಬಂದು ಮೊಳಕೆ ಹೊಡೆದು ಚಿಗುರು ಬರ್ತದೆ, ಅದೇ ರೀತಿ ಏನು ಕಾಯಿ ಒಡೆದು ಅದರಲ್ಲಿ ಹೊಸ ಚಿಗುರು ಬಂದು ಬಸಳೆ ಗಿಡ ಆಗ್ತದೆ. ಹಾಗೆಯೇ ಮಲ್ಲಿಗೆ ಗಿಡ ಆಗಬಹುದಾ ಅಂತ ಹೇಳಿ ನಂದು ಒಂದು ಊಹೆ. ಅವರು ಹೇಳಿದ ನಂತರ ನನಗೂ ಒಂದು ಫಿಫ್ಟಿ ಫಿಫ್ಟಿ, ಅದಕ್ಕೋಸ್ಕರ ನಾನು ತೆಗೆಯಲಿಲ್ಲ. ನಾನು ಈ ವಿಡಿಯೋದಲ್ಲಿ ಒಮ್ಮೆ ಹೇಳುವ ಅಂತ ಹೇಳಿದೆ. ನಾನು ಮೊನ್ನೆ ಒಮ್ಮೆ ವಿಡಿಯೋದಲ್ಲಿ ಆ ಟಾಪಿಕ್ ಬಗ್ಗೆ ಈ ಟಾಪಿಕ್ ಬಗ್ಗೆ ಮಾತಾಡಬೇಕಂತ ಎನಿಸಿದೆ, ಆದರೆ ಅದು ವಿಡಿಯೋ ತುಂಬ ಲೆಂತ್ ಆಯಿತು, ಮತ್ತು ನನಗೆ ಮರ್ತು ಕೂಡ ಹೋಯಿತು. ಇವತ್ತು <clears throat> ತುಂಬ ನೆನಪು ಮಾಡಿ ನಾನು ಅದರ ಬಗ್ಗೆ ಹೇಳ್ತಾ ಇದ್ದೇನೆ. ದಯವಿಟ್ಟು ಸ್ನೇಹಿತರೆ, ಯಾರಿಗೆ ಅದರ ಬಗ್ಗೆ ಗೊತ್ತುಂಟು ನೋಡಿ, ಅವ್ರು ಗೊತ್ತಿದ್ದವರು ಮಾತ್ರ ಹೇಳಿ, ಗೊತ್ತಿಲ್ಲದೆ ನಿಮಗೆ ಊಹೆ ಮಾಡ್ಕೊಂಡು ಹೇಳಬೇಡಿ. ಅದರಿಂದ ನೀವು ಗಿಡ ಮಾಡಿದ್ರಾ ಅಥವಾ ಗಿಡದಿಂದ ರಿಮೂವ್ ಮಾಡಬೇಕಾ, ಎರಡರಲ್ಲಿ ಯಾವುದು ಒಂದು ನಿಮಗೆ ಸ್ಪಷ್ಟ ಗೊತ್ತುಂಟು ಅದನ್ನು ನನಗೆ ತಿಳಿಸಿ. ಖಂಡಿತವಾಗಿಯೂ ನಾನು ನೀವು ಹೇಳಿದಾಗೇ ನಾನು ಮಾಡ್ತೇನೆ. ಯಾಕಂತ ಹೇಳಿದರೆ ಸುಮಾರು ಗಿಡದಲ್ಲಿದೆ, ನನಗೀಗ ಏನು ಮಾಡಬೇಕು ಅದನ್ನಂತಲೇ ನಾನು ಕನ್ಫ್ಯೂಷನಲ್ಲಿದ್ದೇನೆ. ಹಾಗೆಯೇ ಸುಮಾರು ಜನ ನನ್ನ ಹತ್ರ, ಮೇಡಮ್ ಇವಾಗ ಗಿಡಗಳನ್ನು ಟ್ರಿಮ್ ಮಾಡಬಹುದಾ, ಮಳೆ ಬರ್ತಾ ಉಂಟು, ಇನ್ನು ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಏನು ಮಾಡೋದು ಅಂತ ಕೇಳ್ತಾಯಿದ್ರು. ಅದರ ಬಗ್ಗೆ ನಾನು ಖಂಡಿತವಾಗಿ ನಿಮಗೊಂದು ಡಿಟೇಲ್ ವೀಡಿಯೋ ಮಾಡ್ತೇನೆ, ಟ್ರಿಮ್ ಮಾಡಬಹುದಾ ಮಾಡಬಾರ್ದಾ ಅಂತ ಹೇಳಿ. ಯಾಕಂತ ಹೇಳಿದರೆ ಅದರಲ್ಲಿ ಅದರ ಬಗ್ಗೆ ತುಂಬ ಹೇಳಲಿಕ್ಕುಂಟು. ಹಾಗಾಗಿ ನಾನು ನೆಕ್ಸ್ಟ್ ನಿಮಗೆ ವೀಡಿಯೋ ಮಾಡೇ ತಿಳಿಸ್ತೇನೆ, ಟ್ರಿಮ್ಮು ಮಾಡಿದರೆ ಏನಾಗ್ತದೆ, ಟ್ರಿಮ್ಮು ಮಾಡದಿದ್ದರೆ ಏನಾಗ್ತದೆ ಅಂತ ಹೇಳಿ ಖಂಡಿತ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ಅದರ ಬಗ್ಗೆ ನಾನು ನಿಮಗೆ ಡಿಟೇಲಾಗಿ ಹೇಳ್ತೇನೆ. ಹಾಗೆಯೇ ಸ್ನೇಹಿತರೆ, I hope ನಿಮಗೆ ನಾನು ಮಾಡಿದ ವೀಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ನನ್ನ ವೀಡಿಯೋಗೆ ವ್ಯೂಸ್ ಎಲ್ಲ ಹೋಗ್ತಾ ಉಂಟು ಸ್ನೇಹಿತರೆ. ಸಬ್ಸ್ಕ್ರೈಬ್ ನಮಗೆ ಫ್ರೀ ಆಗಿರ್ತದೆ. ನಾವು ಮಾಡೋದಂಥ ವೀಡಿಯೋ ನಿಮಗೊಂದು ಹೆಲ್ಪ್ ಆಗಿದೆ ಅನ್ನೋ ಹಾಗಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಒಂದು ಮೋಟಿವೇಶನ್ ಆಗ್ತದೆ. ಹಾಗೆಯೇ ಲೈಕ್ ಆ್ಯಂಡ್ ಶೇರ್ ಮಾಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಖಂಡಿತ ನಾನು ಅಲ್ಲೇ ಉತ್ತರಿಸ್ತೀನಿ. ವಿಡಿಯೋ ಮಾಡಿ ತಿಳಿಸುವಂತಹ ವಿಷಯ ಇದ್ದರೆ ಖಂಡಿತವಾಗಿಯೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.